ಹಾಯ್, ಹೋದ ವಾರ ವೀಕೆಂಡ್ ಪಂಚಾಯತಿನ ಮಿಸ್ ಮಾಡ್ಕೊಂಡಿದ್ವಿ ಆ್ಯಂಡ್ ಸುದೀಪ್ ಸರ್ನ ಕೂಡ. ಈ ವಾರ ಸುದೀಪ್ ಸರ್ ಬಂದಿದ್ದಾರೆ ಆ್ಯಂಡ್ ಎಲ್ಲರಿಗೂ ಕ್ಲಾಸ್ ತಗೊಳ್ತಾ ಇದ್ದಾರೆ. 2 ವಾರದ ಕ್ಲಾಸ್ ಎಟ್ ಎ ಟೈಮ್ ತೊಗೋಬೋದು ಅಂದ್ಕೊಂಡಿದ್ದೀನಿ. ಫಸ್ಟ್ ಪ್ರೊಮೋದಲ್ಲಿ ನೀವು ನೋಡಿರ್ತೀರ, ಕಂಟೆಸ್ಟೆಂಟ್ಗೆ ಕಾಫಿ ಕೊಡ್ತಾರೆ. ಕಾಫಿ ಕೊಟ್ಬಿಟ್ಟು ಇನ್ಮೇಲೆ ನಮ್ಮ ವರ್ಕ್ ಮತ್ತೆ ಶುರುವಾಗುತ್ತೆ, ಫ್ಯಾಮಿಲಿ ವೀಕ್ ಮುಗೀತು, ಫನ್ ಆಯಿತು, ಎಲ್ಲ ಆಯಿತು, ಮತ್ತು ಗೇಮ್ ಗಿಳಿಯೋಣ ಅಂತ ಹೇಳ್ತಾರೆ. ಆ್ಯಂಡ್ ಅಷ್ಟು ಹೇಳಿದಾಗ ಆ ಪ್ರೊಮೋದಲ್ಲಿ ವರ್ತೂರ್ ಸಂತೋಷ್ ಅವರ ಕಳಪೆ ಟಾಪಿಕ್, ಅಂದರೆ ಪಾಸ್ ಅನ್ನೋ ಒಂದು ಏನು ಟಾಪಿಕ್ ಇಟ್ಕೊಂಡು ಕಳಪೆ ಕೊಟ್ಟರು, ಅದ್ರ ಬಗ್ಗೆ ಹೈಲೈಟ್ ತೋರಿಸ್ತಾರೆ ಆ ಪ್ರೊಮೋದಲ್ಲಿ. ಸೊ ಅದೇ ಟಾಪಿಕ್ನ ಸೆಕೆಂಡ್ ಪ್ರೊಮೋದಲ್ಲಿ ತೋರಿಸ್ತಾರೆ. ಏನು ಅಂದರೆ, ವರ್ತೂರ್ ಅವರಿಗೆ ಸುದೀಪ್ ಸರ್ ಕೇಳ್ತಾರೆ, ಕ್ಲಾರಿಟಿ ನೀವು ಕೊಡಲ್ಲ ಅಂದರೆ ಹೊರಗಡೆ ಕೂತಿರೋ ಜನಕ್ಕೂ ಕ್ಲಾರಿಟಿ ಸಿಗಬೇಕು ಅಲ್ವಾ ವರ್ತೂರ್ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ್ಯಂಡ್ ಹಾಗೆ ಕೂಡ ನೀವು ಅವರಿಗೆ ಕ್ಲಾರಿಟಿ ಕೊಡಲಿಲ್ಲ ಅಂದರು, ಅಂದರೆ ನಿಮ್ಮ ಪ್ರತಿಸ್ಪರ್ಧಿಗೆ ಕ್ಲಾರಿಟಿ ಕೊಡಲಿಲ್ಲ ಅಂದರು ಹೊರಗಡೆ ಇರೋ ಜನಕ್ಕಾದರೂ ನೀವು ಕ್ಲಾರಿಟಿ ಕೊಡಲೇಬೇಕಾಗತ್ತೆ. ಹಂಗಂತ ನೀವು ಅವ್ರು ಹಾಕೋ ವೋಟ್ಸ್ಗಳನ್ನು ಗ್ರ್ಯಾಂಟೆಡ್ ಆಗಿ ತಗೊಳ್ಳೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅಲ್ಲಿ ಸುದೀಪ್ ಸರ್ ಕೂಡ ಒಂದು ಮೆನ್ಷನ್ ಮಾಡಿದ್ದಾರೆ, ಟಾಪ್ 1 ಕಂಟೆಸ್ಟೆಂಟ್ಗೆ ಎಷ್ಟು ವೋಟ್ಸ್ ಬರ್ತಿದೆ ಅನ್ನೋದನ್ನು. 72,83,090 ವೋಟ್ಸ್, ಅಂದರೆ ಟಾಪ್ 1 ಕಂಟೆಸ್ಟೆಂಟ್ಗೆ ಬರ್ತಾ ಇರೋ ವೋಟ್ಸ್ಗಳು. ಅದು ಈ ವೀಕಿಗೆ ಬರ್ತಾ ಇದೆನಾ ಅಥವಾ ಎಲ್ಲ ವೀಕನ್ನು ಕನ್ಸಿಡರ್ ಮಾಡಿ ಹೇಳ್ತಾ ಇದ್ದಾರಾ ಅನ್ನೋದನ್ನು ನಾವು ಎಪಿಸೋಡಲ್ಲಿ ನೋಡಿ ತಿಳ್ಕೊಬೇಕು. ಇಫ್ ಈ ವೀಕದು ಅಂತ ಕನ್ಸಿಡರ್ ಮಾಡಿದ್ರೆ ನನ್ನ ಪ್ರಕಾರ ಆ ವೋಟ್ಸ್ ಸಂಗೀತ ಬಂದಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಏನಕ್ಕೆ ಬಂದಿದೆ, ಯಾವ ರೀಸನ್ಗೆ ಬಂದಿದೆ ಅಂತಲೂ ಹೇಳ್ತೀನಿ. ಆ್ಯಂಡ್ ಈ ವಾರ ಡ್ರೋನ್ ಪ್ರತಾಪ್ ಅವರು ನಾಮಿನೇಟ್ ಆಗಿಲ್ಲ. ಸಂಗೀತ ಅವ್ರಿಗೂ ವೋಟ್ ಬ್ಯಾಂಕ್ಸ್ ಇದೆ, ಅಂದರೆ ಅವ್ರದ್ದೇನು ವೋಟ್ ಬ್ಯಾಂಕ್ಸ್ ಇಲ್ಲ ಅಂತ ಹೇಳ್ತಿಲ್ಲ, ವೋಟ್ ಬ್ಯಾಂಕ್ಸ್ ಇದೆ. ಬಟ್ ಈ ವಾರ ಅವರಿಗೆ ಪ್ಲಸ್ ಆ್ಯಡ್ ಆನ್ ಆಗಿರೋದು ಡ್ರೋನ್ ಪ್ರತಾಪ್ ಅವರ ವೋಟ್ಸ್. ಅದಕ್ಕೆ ಅಷ್ಟೊಂದು ಜಾಸ್ತಿ ವೋಟ್ಸ್ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಫ್ ಈ ವಾರದ್ದು ಸುದೀಪ್ ಸರ್ ಹೇಳಿದ್ದಿದ್ರೆ, ಇಫ್ ಎಲ್ಲ ವಾರದ್ದು ಕನ್ಸಿಡರ್ ಮಾಡಿ ಹೇಳಿದರೆ ಗೆಸ್ ಮಾಡಿ ನೀವೇ ಯಾರಿಗಿರ್ಬೋದು ಅಂತ. ಆ್ಯಂಡ್ ಸುದೀಪ್ ಸರ್ ಅಂತೂ ಹೇಳಿಬಿಟ್ಟಿದ್ದಾರೆ ಡೈರೆಕ್ಟಾಗಿ, ಇದು ವರ್ತೂರ್ ನಿಮಗೆ ಬಂದಿದ್ದಲ್ಲ ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಸೊ ಥಿಂಕ್ ಮಾಡಿ ಯಾರಿಗೆ ಬಂದಿರ್ಬೋದು ವೋಟ್ಸ್ ಅದೆಲ್ಲ ಅಂತ. ಸೊ ಇಷ್ಟು ಹೇಳ್ತಾ ನನ್ನ ನೆಕ್ಸ್ಟು ಅಪ್ಡೇಟ್ಗೆ ಹೋಗ್ತೀನಿ. ಈ ವಾರ ಸ್ಯಾಟರ್ಡೆ ಎಪಿಸೋಡಲ್ಲಿ ಸೇಫ್ ಆಗ್ತಾ ಇರೋರು ತುಕಾಲಿ ಮತ್ತು ವಿನಯ್ ಅವರು. ಆ್ಯಂಡ್ ಇದು ರ್ಯಾಂಡಮ್ ಆಗಿ ಸೇವ್ ಮಾಡ್ತಾ ಇರೋದು. ಆ್ಯಂಡ್ ಸ್ಯಾಟರ್ಡೆ ಎಪಿಸೋಡಲ್ಲಿ ಕಿಚ್ಚನ ಚಪ್ಪಾಳೆ ಇರಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಇಷ್ಟು ಅಪ್ಡೇಟು ವೀಕೆಂಡ್ ಪಂಚಾಯತಿದು. ಆ್ಯಂಡ್ ಸ್ಪೆಷಲಾಗಿ ಒಂದು VT play ಮಾಡ್ತಾರೆ ವೀಕೆಂಡ್ ಪಂಚಾಯತಿಯಲ್ಲಿ. ಯಾರ್ದದು VT ಅನ್ನೋದನ್ನು, ಅಂದರೆ ವಿಡಿಯೋ ಬೈಟ್ ಯಾರ್ದಿರ್ಬೋದು ಅನ್ನೋದನ್ನು ಗೆಸ್ ಮಾಡಿ, ಅದನ್ನೆಲ್ಲ ಎಪಿಸೋಡಲ್ಲಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye, take care.